ರೆಹಮತ್ ಅಲಿ, ಮುಸ್ಲಿಂ ಮುಖಂಡರು, ಮಾನ್ವಿ. ಈ ಒಂದು ದೊಡ್ಡ ರೀತಿಯ ಪ್ರತಿಭಟನೆ ಹಮ್ಮಿಕೊಳ್ಳಲು ಕಾರಣವೇನೆಂದರೆ, ಇಡೀ ವಿಶ್ವದ ನೇತಾರರು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂತಹ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಮಹಾರಾಷ್ಟ್ರದ ಗಾಜಿಯಾಬಾದ್ನಲ್ಲಿರುವಂತಹ ಉತ್ತರ ಪ್ರದೇಶದಲ್ಲಿರುವಂತಹ ಗಾಜಿಯಾಬಾದ್ನಲ್ಲಿರುವಂತಹ ನರಸಿಂಗಾನಂದ ಸ್ವಾಮಿಯವರು ನಮ್ಮ ಪ್ರವಾದಿಯವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿದ್ದಾರೆ. ಅವರಿಗೆ ನಾವು ಮುಸ್ಲಿಂ ಸಮಾಜದ ವತಿಯಿಂದ ಮಾನ್ವಿಯಲ್ಲಿ ಒಂದು ದೊಡ್ಡ ಪ್ರತಿಭಟನೆಯನ್ನು ಈ ದಿನ ಹಮ್ಮಿಕೊಂಡಿದ್ದೇವೆ. ನಾವು ರಾಜ್ಯಪಾಲರಿಗೆ
ನಮ್ಮ ಪ್ರತಿಭಟನೆ ಯಾಕಿದೆ ಅಂತಂದರೆ, ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಾ ಸಲ್ಲಂ ಬಗ್ಗೆ ಈ ಅಪಾರ ಈ ಹೇಳಿಕೆ ಕೊಟ್ಟಂಥ ವ್ಯಕ್ತಿ ಶ್ರೀ ನರಸಿಂಹಾನಂದ ನಮ್ಮ ಸ್ವಾಮೀಜಿ ಯಾವ ರೀತಿ ಹೇಳಿಕೆ ಕೊಡಬೇಕಂತ ಅವ್ರಿಗೆ ಸ್ವಲ್ಪನ ಇದಿಲ್ಲ. ಯಾಕಂದರೆ ಒಬ್ಬ ಪ್ರವಾದಿ ಮೊಹಮ್ಮದ್ ಸಲ್ಲಾ ಸಲ್ಲಂ ಬಗ್ಗೆ ಅಪಾರವಾಗಿ ಮಾತಾಡ್ತಾರಲ್ಲ, ಇಂಥ ವ್ಯಕ್ತಿಗಳಿಗೆ ಗಲ್ಲು ಶಿಕ್ಷೆ ಕೊಡ್ಬೇಕ್ರಿ. ಒಬ್ಬ ಮೊಹಮ್ಮದ್ ಸಲ್ಲಾ ಸಲ್ಲಂ ಬಗ್ಗೆ ನಾವು ನಮ್ಮ ತಂದೆ ತಾಯಿಗಿಂತ ಹೆಚ್ಚಾಗಿ ಅವರನ್ನು ಸ್ವಾಗತ ಇದು ಮಾಡ್ತೀವಿ. ಇಡೀ ದೇಶ ಎಲ್ಲ, ಇಡೀ ದೇಶ ತುಂಬ ಮೊಹಮ್ಮದ್ ಸಲ್ಲಾ ಸಲ್ಲಂ ಬಗ್ಗೆ ಗೌರವ ಇದೆ, ಅಭಿಮಾನ ಇದೆ. ನಮ್ಮ ತಂದೆ ತಾಯಿಗಿಂತ ಹೆಚ್ಚಾಗತ್ತೆ ಹೇಳಕತ್ತೀನಲ್ಲ ನಾವು, ನಮ್ಮ ತಂದೆ ತಾಯಿಗಿಂತ ಹೆಚ್ಚೆ ಮೊಹಮ್ಮದ್ ಸಲ್ಲಾ ಸಲ್ಲಂ ಅವ್ರ ಬಗ್ಗೆ ಇಂಥ ಹೇಳಿಕೆ ಕೊಡ್ತಾರಲ್ಲ ಇವರು, ಯಾವ ರೀತಿ ರೀ ಇವರು ಮಾತಾಡೋದು? ಸ್ವಲ್ಪ ನಮ್ಮ ಮಾನ್ಯ ಇದೆ ಅವ್ರಿಗೆ.
ಅವ್ರಿಗೆ ಕಠಿಣ ಕ್ರಮ ತಗೋಬೇಕು. ಯಾಕಂದ್ರೆ ಒಬ್ಬ ಇಡೀ ಹಿಂದೂಸ್ತಾನ ಅಲ್ಲ, ಇಡೀ ದೇಶ ತುಂಬಾ ಇದು ಹೋರಾಟ ಮಾಡ್ತಾರೆ ಇದ್ರು, ಬಿಡೋದಿಲ್ಲ. ಮೊಹಮ್ಮದ್ ಸಲಾ ಸಲ್ಲಂ ಅಂದ್ರೆ ಸಾಮಾನ್ಯ ವ್ಯಕ್ತಿ ಅಲ್ಲ. ಯಾಕಂದ್ರೆ ಅವ್ರು ತಿಳ್ಕೊಬೇಕು, ಮೊಹಮ್ಮದ್ ಸಲಾ ಸಲಂ ಅಂದ್ರೆ ಏನ್ರಿ? ಮೊಹಮ್ಮದ್ ಸಲಾ ಸಲಂ ಬಗ್ಗೆ ಮಾತಾಡ್ತಾರ. ನಮ್ಮ ತಂದೆ ತಾಯಿಕ್ಕಿಂತ ಹೆಚ್ಚಿಗೆ ಅಂತ ಹೇಳಕಚ್ಚನಲ್ಲ ನಾವು, ನಮ್ಮ ತಂದೆ ತಾಯಿಕ್ಕಿಂತ ಹೆಚ್ಚು ಅವರು. ಅಂಥವ್ರ ಬಗ್ಗೆ ಈ ರೀತಿ ಮಾತಾಡ್ತಾರ ಅಂದರೆ ಅವ್ರಿಗೆ ಗಲ್ಲಿ ಶಿಕ್ಷೆ ಆಗಬೇಕು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದಕ್ಕೆ ಜಾಸ್ತಿ ಒತ್ತಡ ಕೊಡ್ಬೇಕು. ಯಾಕಂದ್ರೆ ಒಬ್ಬ ಮೊಹಮ್ಮದ್ ಸಲಾ ಸಲಂ ಬಗ್ಗೆ ಯಾವ ರೀತಿ ಮಾತಾಡ್ತಾರ್ರಿ? ಯಾವ ರೀತಿ ಮಾತಾಡಿ, ಯಾವ ರೀತಿ ಹೇಳಿಕೆ ಕೊಡ್ತಾರ್ರಿ ಇವರು? ನಮ್ ಕೂಡ ನಾಲ್ಕು.
ನಾನು ಮುಸ್ಲಿಂ ಸಮಾಜದ ಮುಖಂಡ ಮಾನ್ವಿ. ವಿಷಯ ಏನಪ್ಪ ಅಂತಂದರೆ, ಏನು ಕೆಲವು ದಿನಗಳ ಹಿಂದೆ ಗಾಜಿಯಾಬಾದ್ನಲ್ಲಿ ಯತಿ ನರಸಿಂಹಾನಂದ್ ಸ್ವಾಮೀಜಿಯವರು ತಮ್ಮ ನಾಲಿಗೆಯನ್ನು ಹರಿಬಿಟ್ಟು ಇಡೀ ಪ್ರಪಂಚದ ಸಮುದಾಯದ ಧರ್ಮಗುರುಗಳಾದ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹೆಸರನ್ನು ತಗೊಂಡು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮುಸ್ಲಿಂ ಸಮುದಾಯಕ್ಕೆ, ಧರ್ಮಕ್ಕೆ ಏನು ಧಕ್ಕೆ ತಂದಿರುವ ಭಾವನೆಗಳು ಉಂಟಾಗಿದೆ. ಇಂಥ ವ್ಯಕ್ತಿಗಳು ಯಾಕೆ ಈ ರೀತಿ ಮಾತುಗಳನ್ನು ಆಡ್ತಾರನ್ನೋದು ಅವರಿಗೇ ಗೊತ್ತಿರಲ್ಲ. ನೋಡಿ, ಧರ್ಮೋ ರಕ್ಷಿತೋ ರಕ್ಷಿತ. ತಮ್ಮ ಧರ್ಮದಲ್ಲಿ ಬದ್ಧವಾಗಿರಿ, ಅನ್ಯ ಧರ್ಮವನ್ನು ಪ್ರೀತಿಸಿ, ಆಗ ನೀವು ಮನುಷ್ಯರೆಂದು ರೂಪಿಸಿಕೊಳ್ಳುತ್ತೀರಿ. ಅದಿಲ್ಲ ಅಂತಂದರೆ ನೀವೊಬ್ಬ ರಾಕ್ಷಸರಾಗಿರ್ತೀರಿ. ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಂದೇಶ, ಆದರ್ಶ, ಅವರ ವೈಯಕ್ತಿಕ ಜೀವನ ಕೇವಲ ಅವರು ಒಂದು ಅಹಿಂಸೆಯನ್ನು ಸಾರುವ ಮುಖಾಂತರ ಏನು 1450 ವರ್ಷಗಳ ಹಿಂದೆ ತಮ್ಮ ಕುಟುಂಬವನ್ನು ಬಲಿದಾನವನ್ನು ಕೊಟ್ಟು ಧರ್ಮವನ್ನು ಕಾಪಾಡುವ ಮೂಲಕ ಇಡೀ ವಿಶ್ವಕ್ಕೆ ಅವರು ವಿಶ್ವಗುರು ಆಗಿರುವಂಥ ಬಿರುದು ಅವರಿಗಿದೆ. ಒಂದು ಸಮುದಾಯ ಏನಾದರೂ ಇವತ್ತು, ಮುಸ್ಲಿಂ ಸಮುದಾಯ ಏನಾದರೂ ಇವತ್ತು ಜೀವನ ಏನು ನಡೆಸ್ತಾ ಇದೆ ಅಂತಂದರೆ ಅವರು ಕೊಟ್ಟಿರುವ ಸಂದೇಶಗಳ ಮೇಲೆ. ಅವ್ರು ಏನು ಸಂದೇಶಗಳು ನಮ್ಮನ್ನು ಕೊಟ್ಟಿದ್ದಾರೆ, ಎಷ್ಟು ಪ್ರೀತಿಯುತ ಸಂದೇಶಗಳಿವೆ, ಎಷ್ಟು ಶಾಂತಿಯುತ ಸಂದೇಶಗಳಿವೆ ಅಂತಂದರೆ, ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳ್ತಾರೆ, ತಮ್ಮ ಮನೆಯಲ್ಲಿ ಅಡಿಗೆ ಮಾಡುವಾಗ, ಬೇಳೆಯನ್ನು ಒಗ್ಗರಣೆ ಮಾಡುವಾಗ ಪಕ್ಕದ ಮನೆಯಲ್ಲಿ ವಾಸನೆ ಬಂದರೆ ಫಸ್ಟು ಪಕ್ಕದ ಮನೆಯಲ್ಲಿ ತಿನ್ನಿಸಿ, ಆಗ ನೀವು ಊಟ ಮಾಡಿ ಅಂತಾರೆ. ಎಷ್ಟು ಒಳ್ಳೆಯ ಸಂದೇಶವನ್ನು ಅವರು ಕೊಟ್ಟಿದ್ದಾರೆ. ಇಂತಹ ನಾಲಾಯಕರು, ಇಂತಹ ಮೂರ್ಖರು, ಇಂತಹ ಅವಿವೇಕಿಗಳು ಇವತ್ತು ನಮ್ಮ ಸಮುದಾಯಕ್ಕೆ ಏನು ಇವತ್ತು ರೋಡಿನ ಮೇಲೆ ಬರುವಂಥ ಪರಿಸ್ಥಿತಿ ಮಾಡಿದೆ. ಇದೆಲ್ಲ ನಡೆಯಲ್ಲ. ನಮ್ಮ ಬಟ್ಟೆಗಳ ಮೇಲೆ ಹೆಸರಿಡ್ತಾರೆ, ನಮ್ಮ ಮಸೀದಿಯ ಅಜಾನಿನ ಮೇಲೆ ಹೆಸರಿಡುವಂಥ.